ಅವನು ಹುಟ್ಟುಹಬ್ಬ ರಾಮ ಅಲ್ಲೇ ಬಿದ್ದಿದ್ದು ಹುಳೆ ನೋಡಿ ಆಗ ಮುಡ್ತಾನ.
ಏನ್ ಏನ್ ಮಾತಾಡ್ಬೇಡ, ಸುಮ್ಮನೆ.
ಮಾತಾಡಕ್ಕೆ ಎಲ್ಲ ಮಣ್ಣ ಕಾಣುತ್ತೆ.
ನಮಸ್ಕಾರ. ಕೊಪ್ಪಳ ಜಿಲ್ಲೆ ಕನಕಗಿರಿ ತಾಲೂಕಿನ Navali ಗ್ರಾಮದ ನಿವಾಸಿ ನಾನು. ನನ್ನ ಹೆಸರು ನಾಗರಾಜ್ ತಳವಾರ್ ಅಂತ. ನವಲಿಲಿದ್ದ ಭೋಗಪ್ರೇಶ್ವರ ಗುಡಿವರೆಗೆ ಪ್ಯಾಚ್ ವರ್ಕ್ ಇಟ್ಟಿದ್ದಾರೆ ಪಿ ಡಬ್ಲ್ಯೂ ಡಿ ಇಂಜಿನಿಯರ್. ಆ ಇಂಜಿನಿಯರ್ ಸ್ವಲ್ಪ ನನಗೆ ಆ ಇಂಜಿನಿಯರ್ ನೆನೆಸ ನಗು ಬರುತ್ತೆ. ಯಾಕೆ ಬರುತ್ತಂದ್ರೆ ಬೇಡ, ಪಿ ಡಬ್ಲ್ಯೂ ಡಿ ಇಂಜಿನಿಯರ್ಗೆ ಅರ್ಥ ಆಗ್ಬೇಕು. ಯಾಕಂದ್ರೆ ಇಲ್ಲೆಲ್ಲ ಟಿಪ್ಪರ್ಗಳು ಅಡ್ಡಾಡ್ತಾವ, ಇಲ್ಲಿ ಉಸಿಗಿನ ಟಿಪ್ಪರ್ಗಳು ಅಡ್ಡಾಡ್ತಾವ, ಇಲ್ಲಿ ಭಾಳ ಕಂಟಿನ್ಯೂ ಇದೇ ನಡೀತಾ, ಮರಳು ದಂಧೆನೇ ನಡೀತಾ ಇದೆ. ಅದ್ರ ಹೊಡ್ತಕ್ಕ ಇದು ರೋಡ್ಗಳ ತಡೆಯವಲ್ವ ಅಂತಂದ್ರಾಗ ಅದು ಪಿ ಡಬ್ಲ್ಯೂ ಡಿ ಇಂಜಿನಿಯರ್ ಹೆಂಗ್ ಇಟ್ಟಾನಂದ್ರೆ ರೋಡ್ ಡೈರೆಕ್ಟ್ ಏನಿಲ್ಲ ಅಂತ ವೈಟ್ ಮಿಕ್ಸ್ ಹಾಕಿ ಅದ್ರ ಮೇಲೆ ಡೈರೆಕ್ಟ್ ವೈಟ್ ಮಿಕ್ಸ್ ಹಾಕಿ ಅದ್ರ ಮೇಲೆ ಡಾಂಬರ್ ಎಳ್ದು ಬಿಡೋದಂತ. ಮತ್ತೆ ಅದಕ್ಕೆ ಏಟ್ ಇಟ್ಟ ಅಂತ ಎಸ್ಟಿಮೇಟ್ನಾಗ ಅಂದ್ರ ಒಂದು ಒಂದೂವರೆ ಕೋಟಿ ಇಟ್ಟನೋ ಎರಡು ಕೋಟಿ ಇಟ್ಟನೋ ಏನೋ ಎಸ್ಟಿಮೇಟ್ ನಮಗೆ ಕೊಟ್ಟಿಲ್ಲ. ಆದ್ರೆ ಆತ ಹೇಳ್ತಾ ಇದ್ದಾನೆ ಹತ್ತು ಇಂಚ್ ಹಾಕ್ಬೇಕು, ಹತ್ತು ಇಂಚ್ ವೈಟ್ ಮಿಕ್ಸ್ ಹಾಕಿ ಅದ್ರ ಮೇಲೆ ರೂಲ್ ಓವರ್ ಹೊಡಿಬೇಕಂತಾರ. ಇವ್ರು ನೋಡಿದ್ರೆ ಹತ್ತು ಇಂಚ್ ಹಾಕಿಲ್ಲ ಇಲ್ಲಿ. ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಯಾ ಹತ್ತು ಇಂಚ್ ಹಾಕಿಲ್ಲ ಇವ್ರಿಗೆ. ಮೂರ್ ಇಂಚ್ ಮೂರ್ ಇಂಚ್ ಹಾಕಿಲ್ಲ, ಮೂರ್ ಇಂಚ್ ಮೂರ್ ಇಂಚ್ ಹಾಕಿಲ್ಲ ಅವ್ರ. ಹತ್ತು ಇಂಚ್ ಹಾಕಿನಂತ ಪಿ ಡಬ್ಲ್ಯೂ ಡಿ ವಿಶ್ವನಾಥ್ ಅವ್ರು ಹೇಳ್ತಾರ. ನಿಮ್ಗೆಲ್ಲ ತೋರಿಸ್ತೀನಿ ಬರ್ರಿ, ಇದು ಹಂಗೆ ಹೆಂಗೈತೆ ವ್ಯವಹಾರ ಅಷ್ಟೇ. ಈಗ ನಮ್ಮ ಫೇಸ್ಬುಕ್ ಗೆಳೆಯರಾಗೋಲ್ದಕ್ಕೆ ಇಲ್ಲೆಲ್ಲ ಪಾಪ ಡಿಪಾರ್ಟ್ಮೆಂಟ್ನವ್ರಿಗೇನ ನಾಳೆ ಪ್ರಶ್ನೆ ಮಾಡಕ್ಕನ ಒಂದು ಇದು ಇರುತ್ತೆ. ನೋಡ್ರಿ ಇಲ್ಲಿ ಏನಾಗ್ಬಿಟ್ಟೈತೆ ಅಂದ್ರ ಮೊನ್ನೆ ಮಲ್ಲಿಗೆವಾಡ ರೋಡ್ ನೋಡಿರಿ, ಮತ್ತು ಜೀರಾಳ್ ಕಲ್ ಕಲ್ಗುಡಿ ರೋಡ್ ನೋಡಿರಿ, ಮೊನ್ನೆ ಮಾಡಿದಂಥ ಉದ್ದಾಳ್ ರೋಡ್ ನೋಡ್ಬರ್ರಿ. ಉದ್ದಾಳ್ ರೋಡ್ ಸಮೇತ ಹಾಳಾಗಿ ಹೋಗಿದೆ, ಏನು ಉಳಿದಿಲ್ಲ. ಉದ್ದಾಳ್ ರೋಡ್ ಉದ್ದಾಳ್ ರೋಡ್ ಎಲ್ಲ ಉಸುಗಿನ ದಂಧೆ ಸಲುವಾಗಿ ಎಲ್ಲ ಕುಸಿ ಕುಂತೋಗೈತೆ, ಏನೇನು ಉಳಿದಿಲ್ಲ. ಎಲ್ಲ ಒಂದು ಅಳತಿ ಇವತ್ತು ರಾತ್ರಿ ಗೀತ್ರಿ ಹೋದ್ರೆ ಬೈಕ್ಗಳೆಲ್ಲ ತೆಗ್ದು ಕಾಣ್ಲಾರ್ದ ಎಷ್ಟೋ ಮಂದಿ ಆಕ್ಸಿಡೆಂಟ್ ಆಗಿ ಬಿದ್ದಾರ ಅಲ್ಲಿ ಅಂತ ಆ ರೀತಿ ಆಗೈತೆ. ಮತ್ತೆ ನವಲಿಲಿದ್ದ ಸಂಗಾಳ್ವರೆಗೆ ಅದು ರೋಡ್ ಎಲ್ಲ ಹದಗೆಟ್ಟೋಗೈತೆ. ಇದು ಒಟ್ಟು ಇಂಥದ್ರಾಗ ಆ ಇಂಜಿನಿಯರ್ ಏನಿಲ್ಲ ಅಂತ ಡೈರೆಕ್ಟ್ ವೈಟ್ ಮಿಕ್ಸ್ ಹಾಕ್ತಾನಂತ ಒಟ್ಟ ರೋಡಿಗೆ. ಫಾಟೆಮಮ್ ಕಂಕರ್ ಹಾಕಿ ಆಮೇಲೆ ವೈಟ್ ಮಿಕ್ಸ್ ಹಾಕಿ ಆಮೇಲೆ ರೂಲರ್ ಹೊಡೆದ ಇದು ಇದು ಹಾಕೋದಿಲ್ಲ ಅಂತ, ಡಾಂಬರೀಕರಣ ಮಾಡೋದಿಲ್ಲ ಅಂತ, ಡೈರೆಕ್ಟ್ ವೈಟ್ ಮಿಕ್ಸ್ ಅಂತ. ಇದು ಮತ್ತೆ ಎಲ್ಲಿ ಇಲ್ಲ ಇದು ಎಸ್ಟಿಮೇಟ್. ಇದು ಅದು ಗೊಬ್ಬತ್ತಿಗೆ ಗೊತ್ತಿದ್ದಂಗೆ ಐತೆ ಅನ್ಸುತ್ತ ನಮಗಿದು. ಈ ರೀತಿ ಮಾಡಿದ್ರೆ ಇದು ರೋಡ್ ತಾಳಿಕೆ ಬರಾಗಲ್ಲ. ಇದು ಮಾಡಿದ್ರೂ ವ್ಯರ್ಥ. ಯಾಕಂದ್ರ ಮಾಡಿಂದ ಜನರು ಒಂದು ಬೇಡ ನಾಲ್ಕೈದು ವರ್ಷಗಟ್ಲೆ ಆ ರೋಡಿನ ಮ್ಯಾಗ ಓಡಾಡಿಂದ ಯಾವ ಪುಣ್ಯಾತ್ಮ ಮಾಡಿಸಿದ್ನಪ್ಪ, ಎಷ್ಟು ಚಲೋ ಐತೆ ಈ ರೋಡ್ ಆದಾಗಲಿದ್ದ ನಮಗೆ ಚಂದ ಐತೆ ಅಂತಂದು ಅನ್ಸಿರ್ಬೇಕು. ಎಲ್ಲೇನ ಡೆಲಿವರಿ ಬ್ಯಾನಿ ಕಾಣಿಸಿ ಅಂತ ಅಂದ್ರ ಯಾರಿಗೆ ನಮ್ಮ ಅಕ್ಕ ತಂಗಿಯರಿಗೆ ಅಲ್ಲೇ ನಡ್ಕ ಡೆಲಿವರಿ ಆಗಲ್ಲಕ್ಕ ಈ ಜಂಪಿಗಳಿಗೆ ಇದಕ್ಕೆಲ್ಲ ರೋಡ್ ಆ ರೀತಿ ಆಗಿ ಹೋಗ್ಯಾವ. ಮೊನ್ನೆ ಮೊನ್ನೆ ಮಾಡಿದ್ವ, ಇವಾಗ ಏನು ಕಳೆದ ಎರಡು ತಿಂಗಳದಿಂದ ಆದಂಥ ರೋಡ್ಗಳ ತಡೆದಿಲ್ಲ. ಈಗ ಈ ರೀತಿ ಇದಕ್ಕೊಂದು ಕೋಟಿ ಇಟ್ಟಾನ. ಇದನ್ನು ನಿಮಗೆ ಒಂಥರ ಏನ್ ಅನ್ಸುತ್ತೆ ನೋಡಿ ಬರ್ರಿ ಬೇಕಾರೆ, ನಿಮಗೆ ತೋರಿಸ್ತೀನಿ ಬರ್ರಿ. ಇದು ನಿಮಗೆ ಎಲ್ಲ ಏ ಕಟ್ ಮಾಡೋದಿಲ್ಲ, ಬೇಡ, ಆಟೋ ಇರ್ಬೇಕು, ಕಟ್ ಮಾಡು. ಹತ್ತ ನೀನು ಆ ಕಡೆ ಗಾಡಿಗೆ.
ಹಂಗ ಮಾಡ್ಕೊಂತ ನೋಡು.
ಇದ್ರ
ನೀನ್ ಬಾ ಈ ಕಡೆ ಬಾ.
ಈ ರೀತಿ ಅಲ್ಲ, ಈ ರೀತಿ ಅಲ್ಲೇ ಸ್ವಲ್ಪ ಇಲ್ಲೇ ಸ್ವಲ್ಪ ಅಷ್ಟೇ ಹಾಕಿದ್ದಾರೆ. ಇದಕ್ಕೆ ಒಂದು ಕೋಟಿ ಮ್ಯಾಲೆ ಎಸ್ಟಿಮೇಟ್ ಮಾಡ್ಯಾರ. ಇದ್ರಾಗ ಏನಿಲ್ಲ, ಇವು ಮನೆಗೆ ಹಾಕ ಕರ್ಕ ಇದು ಮನೆಗೆ ಚಿತ್ತಾಕ್ತಿವಲ್ಲ ಅಂಥವು ಅವನ್ನು ದಪ್ಪ ಇರ್ತಾವ. ಅದ್ರಿಂದ ಇವು ನೋಡ್ರಿ ಇವು ಏಟ್ ಏಟ್ ಅದಾವ. ಈ ಈ ರೀತಿ ಹಾಕ್ಯಾರ. ಇದಕ್ಕೆ ಹೇಳೋನಿಲ್ಲ ಕೇಳೋನಿಲ್ಲ. ಏನನ್ನ ಯಾರನ್ನ ಪ್ರಶ್ನೆ ಮಾಡಿದ್ರೆ ಅವ್ರಿಗೆ ಪೊಲೀಸರು ಕರೆಸಿ ಅವ್ರಿಗೆ ಕೇಸ್ ಮಾಡಿಸ್ತಂತ ಭಯ ಹುಡ್ಸೋದು, ಅವ್ರ ಮೇಲೆ ರೋಡ್ ಶೀಟ್ ಓಪನ್ ಮಾಡ್ತಾನ ಭಯ ಹುಡ್ಸೋದು ಇಂಥದ್ದು ಮಾಡ್ತಾರೆ. ಮಾಡೋದ ಇಲ್ಲಿ ಕೆಲಸ ನೋಡಿದ್ರೆ ಸೈಡ್ ಆಲ್ರೆಡಿ ಇದು ರೋಡ್ ಅಲ್ಲಿ ಇಲ್ಲಿ ಆಗಿದೆ. ಸುಮ್ಮನೆ ಪ್ಯಾಚ್ ವರ್ಕಿಗೆ ಪ್ಯಾಚ್ ವರ್ಕಿಗೆ ಈ ರೀತಿಗ ನೋಡ್ರಿ ಇಲ್ಲಿಗ. ಪಾಪ ನಮ್ಮನ ಒದಿರಿ ಬೇಡ, ಆ ಇಟ್ಟಂತ ಜೈನನ ಇದು ಮಾಡ್ರ ನೋಡ್ರಿ.
ಕೂಡಲೇ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅವ್ರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಬೇಕು. ಯಾಕಂದ್ರೆ ಪಾಟಮಮ್ ಕಂಕರ್ ಇರಲ್ಲ, ಫಸ್ಟ್ ಮರ್ಮ ಹಾಕಿ ಆಮೇಲೆ ಪಾಟಮಮ್ ಕಂಕರ್ ಹಾಕಿ ಆಮೇಲೆ ರೂಲರ್ ಹೊಡೆದು ಆಮೇಲೆ ವೈಟ್ ಮಿಕ್ಸ್ ಹಾಕಿ ರೂಲರ್ ಹೊಡೆದು ಡಾಂಬರ್ ಹಾಕ್ತಾರ. ಇದು ಏಕಾಏಕಿ ಇದು ಒಂದ್ ಮೂರ್ ಇಂಚ್ ಕೂಡ ಹಾಕಿಲ್ಲ, ಆ ರೀತಿ ವೈಟ್ ಮಿಕ್ಸ್ ಹಾಕ್ಯಾರ. ಅದು ಮೂರ್ ಇಂಚಿನಾಗ ಈ ರೀತಿ ಇದು ನೋಡಿದ್ರ ಈ ರೀತಿ ಆಗಿದೆ. ಈಗ ಇದು ಅದ್ರಾಗ ಏನಿಲ್ಲ, ಬರೀ ಚಟ್ಟಿಗೆ ಹಾಕಂತ ಕಂಕರ್ ಅದ ನೋಡ್ರಿ, ಅದು ಬಿಟ್ಟಿಂದ ಏನಿಲ್ಲ. ಅಲ್ಲಿದ್ದ ಅದು ನವ ಇದು Navali ಯ ಶ್ರೀ ಭೋಗಪ್ರೇಶ್ವರ ಕಾಮನ್ವರಿಗೆ ಒಂದು ಕೋಟಿ ಅಂತ. ಮತ್ತೆ ಇದು ಆಲ್ರೆಡಿ ರೋಡ್ ಆಗಿದ್ದೈತೆ. ಅವ್ರು ಮತ್ತೇನು ಪಾಪ ಜೈಗಳಿಗೆ ಮತ್ತೆ ಕಾಂಟ್ರಾಕ್ಟರ್ಗೆ ಲಾಭಕ್ಕೋಸ್ಕರ ಇಟ್ಟಂಗ ಆದೈತಿ ಇದು ರೋಡ್. ಸಾರ್ವಜನಿಕರಿಗೆ ಏನು ಈಗೇನು ಹಿತಕ್ಕಾಗಿಲ್ಲದ. ಇಲ್ಲೊಂದ್ ಸ್ವಲ್ಪ ಇಲ್ಲೊಂದ್ ಸ್ವಲ್ಪ ಇಲ್ಲೇ ಗೊತ್ತಾಗತ್ತೆ ಅವ್ರು ಏನ್ ಮಾಡ್ಯಾರ ಏನಲ್ಲ. ಇಲ್ಲೇ ಏಟ್ ಹಾಕ್ಯಾರ ಏಟ್ ದಪ್ಪಿಲ್ಲ ನೋಡ್ಕ್ಯಾರಿ. ಅವ್ರು ಏನ್ ಏನ್ ಮಾಡ್ಯಾರ ಇಲ್ಲೇ ಗೊತ್ತಾಗೈತಿ ನೋಡ್ರಿ. ಏಟ್ ಹಾಕ್ಯಾರ ನೋಡ್ರಿ, ಅವ್ರು ಎಷ್ಟು ಹಾಕ್ಯಾರ ಇಲ್ಲೇ ಇಲ್ಲೇ ಗೊತ್ತಾಗೈತಿ. ನೀವೇನ್ ತಿಳಿಯಾಗ ನೋಡ್ರಿ, ಇಷ್ಟೇ ಏಟ್ ಬಿಟ್ಟಿಂದ ಏನಲ್ಲ ಇದು ಮರ್ಮದಾಗ. ಇದು ನಾವು ಪಂಚಾಯತ್ಲಿದ್ದ ಭೋಗಪ್ರೇಶ್ವರ ಕಾರ್ತಿಕ ಗೇರ್ಸಿದಂತ ಮಾರ್ಬಗಳು ಇವು. ಇವ್ರು ಯಾರು ಕಾಂಟ್ರಾಕ್ಟರ್ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಬೇಕು ಕೈಗೊಳ್ಬೇಕು. ಮತ್ತೆ ಜೆ ಯಾರಾದಾರ ಪಿ ಡಬ್ಲ್ಯೂ ಡಿ ಇಂಜಿನಿಯರ್ ಆತ್ನವ್ರ ತನಕ ಕೈಗೊಳ್ಬೇಕು. ಆತ ಇದು ಕಳಪೆ ಮಟ್ಟದ ಗುಣಮಟ್ಟದ ರೋಡ್ಗಳು ಇಡಕತ್ತಾನ ನೋಡ್ರಿ ಆಲ್ರೆಡಿ.
P W D engineer ಮತ್ತೆ ಮಾ ಏನಾರು ಪ್ರಶ್ನೆ ಮಾಡಕ್ಕೆ ಹೋದ್ರೆ ಅವ್ರಿಗೆಲ್ಲ ಕೇಸ್ ಇಲ್ಲ ಪೊಲೀಸರು ಕರೆಸ್ದ ಅಂತಂದು ಹೇಳಕತ್ತಾನೆ. ಕಾಂಟ್ರಾಕ್ಟರ್ಗೆ ಸಪೋರ್ಟ್ ಮಾಡ್ತಾನೆ. ಇಲ್ಲಿ ಸಾರ್ವಜನಿಕರ ಓಡಾಡಂಥ ರೋಡ್ಗಳು ನೀವು ಸರಿಯಾಗಿ ಕೆಲಸ ಮಾಡ್ರೆ ಸರಿಯಾಗಿ ನಾವು ಬಿಲ್ ಮಾಡಿ ಕೊಡ್ತಂಬ ಇದು ಮಾತಿಲ್ಲ ಅವರಲ್ಲಿ. ಅವ್ರು ಏನಿದ್ರು ಯಾರ ಪ್ರಶ್ನೆ ಮಾಡೋರ ಮೇಲೆ ಕೇಸ್ ಮಾಡಿಸ್ತಂತಾನೆ. ನಮ್ಮಂತರ ಮೇಲೆ ಏಸ್ ಕೇಸ್ ಮಾಡಿಸ್ತಾನೆ ನೋಡ್ತಾನೆ ಪಿ ಪಿ ಡಬ್ಲ್ಯೂ ಡಿ ಇಂಜಿನಿಯರ್ನ.
ಬಂದ್ ಮಾಡ್ತೇನೆ.
ಉಸಿಗಿನ ಟಿಪ್ಪರ್ ಅಡ್ಡಾಡಿ ಈ ರೀತಿ ದಾರಿಗಳು ಆಗಿ ಹೋಗ್ಯಾವ. ಆಲ್ರೆಡಿ ಇದು ಡಾಂಬರ್ ರೋಡ್ ಆಗಿತ್ತು, ಏನೇನು ಉಳಿದಿಲ್ಲ ಇದು.
ಆಲ್ರೆಡಿ ಡಾಂಬರ್ ರೋಡ್ ಆಗಿದ್ದು ಇದೆಲ್ಲ ಉಸಿನ ಟಿಪ್ಪರ್ ಹೊಡ್ತಕ್ಕೆ ಹಿಂಗಾಗೈತೆ. ಆದ್ರೆ ಅವ್ರು ಮಾಡಕತ್ತಿರೋದು ಅಲ್ಲಿ ಇಟ್ಟು ಇಲ್ಲಿ ಇಟ್ಟು ಒಂದು ಕೋಟಿದ ಅಂತಂದು ಇಂಜಿನಿಯರ್ ಹೇಳ, ನಿನ್ನ ಎಸ್ಟಿಮೇಟ್ ನಾವು ನೋಡಿಲ್ಲ. ಈ ರೀತಿ ರೋಡ್ಗಳಾಗ್ಯಾವ. ಅಲ್ಲಲ್ಲಿ ಆಟ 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 ತಮ್ಮ ಬೇಕಾದಲ್ಲಿ ಮಾಡ್ಕೊಂಡಾರ, ಬಿಲ್ ಮಾಡ್ಕೊಂತಾರಂತ. ಮತ್ತು ಇಂಜಿನಿಯರ್ ಹೆಂಗೆ ಬಿಲ್ ಮಾಡ್ತಾನೋ, ಹೆಂಗೆ ಬಿ ಎಂ ಬಿ ಬರಿತಾನೋ, ಹೆಂಗೆ ಇದು ಮಾಡ್ತಾನೋ ನೋಡಮ್ರಿ. ಈಗ ಈ ರೀತಿ ಆಗಿದೆ. ಒಂದು ಅರ್ ಅರ್ತ್ ವರ್ಕ್ ಮಾಡಿಲ್ಲ, ಇದ್ರ ಮೇಲೆ ಇದು ಮರ ಮೇರ್ಸಿಲ್ಲ, ಆಮೇಲೆ ಫಾಟೆ ಮ್ಯಾಮ್ ಕಂಕರ್ ಹಾಕಿಲ್ಲ, ಏನಿಲ್ಲ. ಡೈರೆಕ್ಟ್ ಅದ್ರ ಮೇಲೆ ಒಂದು ಮೂರು ಇಂಚ್ ವೈಟ್ ಮಿಕ್ಸ್ ಹಾಕಿ ಸುಮ್ಮನೆ ರೂಲರ್ ಒಂದು ಸುಮ್ಮನೆ ನಾವಕ್ಕೆ ಒಂದು ರೂಲರ್ ತಂದಾರ, ಹಂಗೆ ನಿಂದ್ರಿಸ್ಯಾರ. ಈಟ ಅವ್ರ ಕೆಲಸ ಏನಿದ್ರ ಇದೇನಿದ್ರ ಭ್ರಷ್ಟಾಚಾರ ಮಾಡೋರಿಗೆ. ಈಗ ಪ್ರಧಾನಮಂತ್ರಿ ಒಳ್ಳೆ ತಿದ್ನ, ಇಲ್ಲಿ ಲೋಕಲ್ ಗ್ರಾಮ ಪಂಚಾಯತಿ ಪಿ ಡಿ ಒ ಅಧ್ಯಕ್ಷರು ಭ್ರಷ್ಟಾಚಾರಿಗಳಾದ್ರ ಪ್ರಧಾನಮಂತ್ರಿನ ಏನು ಮಾಡಕತ್ತ? ಆ ರೀತಿ ನಮ್ಮ ಕ್ಷೇತ್ರದಾಗ ಇವತ್ತೇನು ಸಚಿವರು ಒಳ್ಳೆ ರೀತಿ ಗ್ರಾಂಟ್ ತರ್ತಾರ, ಆದ್ರೆ ಆ ಗ್ರಾಂಟ್ ಸರಿಯಾದ ರೀತಿ ಬಳಕೆ ಆಗೋಲ್ತು, ಜನರಿಗೆ ತಲುಪಂಥದ್ದು ಆಗೋಲ್ತ. ಅದೇನಾಗಕತ್ತೈತೆ ಅಂದ್ರೆ ಇವತ್ತೇನು ಈ ಭ್ರಷ್ಟಾಚಾರ ಅಧಿಕಾರಿಗಳಿಗೆ ಈಗೇನು ಕಾಂಟ್ರಾಕ್ಟರ್ ಏನದಾರಲ್ಲ ಇವರಿಗೆ ಇದು ಒಂದು ಅಳತಿ ಇದ ಸ್ವಾ ಆಗಕತ್ತಿ ಬಿಡತ್ತೆ. ಯಾಕಂದ್ರೆ ಈಗ ಇವರಿಗೆ ಗ್ರಾಂಟ್ ತಂದಂಗೆ ಹಾಕತೈತೆ, ಇವ್ರ ಮನೆ ತುಂಬ್ಕೊನಕತ್ತಾರ. ಇದ್ರಲ್ಲಿದ್ದ ಏನು ಜನರಿಗೆ ಅನುಕೂಲ ಆಗಾಕತ್ತಿಲ್ಲ. ನೋಡ್ರಿ ರೋಡೆಲ್ಲ ಯಾವ ರೀತಿ ಕುಸಕ್ ಕುಂತಾವ. ಅದಷ್ಟು ಬಿಟ್ಟು ತಮಗೆ ಎಲ್ಲೆಲ್ಲಿ ಬೇಕು ಸ್ವಲ್ಪ ಸ್ವಲ್ಪ ಪ್ಯಾಚ್ ವರ್ಕ್ ಮಾಡ್ಕೊಂಡು ಹೊಂಟಿದ್ದಾರೆ. ಇವತ್ತು ಶಿವರಾಜ್ ಎಸ್ ತಂಗಡಗಿ ಸಾಹೇಬರು ಸಾರ್ವಜನಿಕರಿಗೆ ಅನುಕೂಲ ಆಗಲು ಒಳ್ಳೆ ರೀತಿಯಲ್ಲಿ ಎಸ್ಟಿಮೇಟ್ ಮಾಡಿ ಆ ರೋಡ್ಗಳು ಆ ಭಾಗದಾಗ ಸರಿ ಆಗಲು. ಈಗ ನಮ್ಮ ಭಾಗದಲ್ಲಿ ಏನಾಗಿಬಿಟ್ಟೈತೆ ಅಂದ್ರೆ ಅಕ್ರಮ ಮರಳು ದಂಧೆ ಭಾಳ ಜಾಸ್ತಿ ಆಗಿಬಿಟ್ಟೈತೆ. ಇವತ್ತು ಬಾರವೆಲ್ ಟಿಪ್ಪರ್ ಸಮೇತ ಓಡಾಡ್ತಾವೆ ಈ ದಾರಿಗಳಲ್ಲಿ. ಇಂಥ ಹಳ್ಳಿ ದಾರಿ ಬಾರವೆಲ್ ಟಿಪ್ಪರ್ ಓಡಾಡಿದ್ರೆ ರೋಡ್ಗಳು ತಡೆಗಲ್ಲ. ಅಂಥದ್ರಾಗ ಏನಿಲ್ಲಾರ್ದ ಏಕೈಕಿ ಪ್ಯಾಚ್ ವರ್ಕ್, ಆ ಪ್ಯಾಚ್ ವರ್ಕ್ನ್ಯಾಗ ಡೈರೆಕ್ಟ್ ವೈಟ್ ಮಿಕ್ಸ್ ಹಾಕಿ ರೂಲರ್ ಹೊಡೆದು ಡಾಂಬರ್ ರೋಡ್ ಹಾಕಿ ಬಿಡ್ತಾರಂತ. ಅದು ಮೂರು ಮೂರ ಇಂಚ್ ಹಾಕ್ಯಾರ. ಅದು ಎಸ್ಟಿಮೇಟ್ನಾಗ ನಾನು ಪಿ ಡಬ್ಲ್ಯೂ ಡಿ ಇಂಜಿನಿಯರಿಗೆ ಹಚ್ಚಿದ್ರೆ ಪಿ ಡಬ್ಲ್ಯೂ ಡಿ ಇಂಜಿನಿಯರ್ ಏನು ಹೇಳಿದ್ರು, ಹತ್ತು ಇಂಚ್ ಐತಪ್ಪ ಎಸ್ಟಿಮೇಟ್ನಾಗ, ಆಮೇಲೆ ಹತ್ತು ಇಂಚ್ ಹಾಕಿಂದ ಕರೆಕ್ಟ್ ಬೆಡ್ ನೀಟಾಗಿ ಇದಾಗಿಂದ ಆಮೇಲೆ ಡಾಂಬರೀಕರಣ ಮಾಡ್ಬೇಕಂತಂದು ಹೇಳ್ಯಾರ. ಇವ್ರಿದ್ರ ಮೂರು ಇಂಚ್ ಹಾಕಕತ್ತಾರ. ಇದ್ರಾಗ ಯಾ ಅದ್ರಾಗ ಎಸ್ಟಿಮೇಟ್ನಾಗ ಒಂದು ಕೋಟಿ ಅಂತ ಹೇಳ್ಯಾರ ಯಾರೋ ಇವರು ಇಂಜಿನಿಯರ್. ಅದು ಎಸ್ಟಿಮೇಟ್ನಾಗ ಏಟ್ ಐತೆ, ನಿನ್ನ ಎಸ್ಟಿಮೇಟ್ ತಂದು ಕೊಟ್ಟಿಲ್ಲ. ಈಗ ನಮಗಂತ ಇದು ಸರಿ ಕಾಣ್ತಾ ಇಲ್ಲ ಇದು ರೋಡು. ನಾಳೆ ಜನರಿಗೇನು ಅನನುಕೂಲ ಆಗುತ್ತೆ, ಇದು ಅನುಕೂಲ ಆಗಾಗಲ್ಲ. ಯಾಕಂದ್ರೆ ಈಗ ನಮ್ಮ ಮರದಿ ಹೋದ್ರಾಟ, ಸಾಹೇಬ್ರ ಮರದಿ ಹೋದ್ರಾಟ, ಇವತ್ತು ಯಾರೋ ಒಬ್ರು ಕಾಂಟ್ರಾಕ್ಟರ್ ಮನೆ ತುಂಬಿಸೋನಕ್ಕೋಸ್ಕರ ನಾವು ಸುಮ್ಮನಿದ್ರೆ ಅದಕ್ಕೆ ಬೆಲೆ ಇರಾಗಲ್ಲ. ಸಾರ್ವಜನಿಕರು ಓಡಾಡಿ ಚೊಲತ್ನಾಗ ರೋಡ್ ಆತಂದ್ರೆ ನಾಳೆ ತಂಗಡಿ ಸಾಹೇಬ್ರು ನೆನೆಸ್ತಾರ. ಯಾಕಂದ್ರೆ ಮಿನಿಸ್ಟರ್ ಗ್ರಾಂಟ್ ತಂದ್ರಪ್ಪ, ಒಳ್ಳೆ ರೀತಿಯಾಗ ಆಯ್ತು ರೋಡ್, ನಮ್ಗೆ ನೋಡ್ರಿ ಈಗ ಅನುಕೂಲ, ಈಗ ಎಲ್ಲಿಗೇನಾಗಲಿ ಇವತ್ತು ನಮ್ಮ ಹಳ್ಳಿಗಳಿಗೆ ಹೋಗೋಕೆ ಅನುಕೂಲ ಆಗುತ್ತೆ, ನಮ್ಮ ಹೊಲ ಮನೆಗೆ ಹೋಗೋಕೆ ಅನುಕೂಲ ಆಗುತ್ತೆ ಅಂತ ಜನ ಸಾಮಾನ್ಯರು ನೆನೆಸ್ತಾರ. ಈಗ ಏನಾಗ್ಬಿಟ್ಟವಂದ್ರೆ ಈಗ ನಾವು ಯಾವಾಗಲೂ ಆಲ್ರೆಡಿ ಹೇಳಿದೆ ಉದ್ದಾಳ್ ರೋಡು, ಇವಾಗ ಮೊನ್ನೆ ಮೊನ್ನೆ ಮಾಡಿದಂಥ ಸಂಕನಾಳ್ ರೋಡು ಅವೆಲ್ಲ ಪಿಸೆ ಹೊಡೆದು ಈಗ ಏನು ಉಳಿದಿಲ್ಲ, ಟಿಪ್ಪರ್ ಹೊಡ್ತಕ್ಕ ಇದು ಹೊಡ್ತಕ್ಕ. ಅವಾಗ ಆದ್ರೆ ಅವ್ರು ಏನು ಮಾಡ್ಯಾರ, ಡೈರೆಕ್ಟ್ ವೈಟ್ ಮಿಕ್ಸ್ ಹಾಕಿ ಅದ್ರ ಮೇಲೆ ಡಾಂಬರ್ ಮಾಡಿ ಇದು ಮಾಡ್ಯಾರ. ಇದು ಪ್ಯಾಚ್ ವರ್ಕ್ನಾಗ ಈ ರೀತಿ ಆಗಾಕತೈತೆ. ಇನ್ನು ತೋರಿಸ್ತೀನಿ ಬರ್ರಿ ಮುಂದೆ ಏನೇನೈತೆ ಅಂತ. ಮತ್ತೆ ಮತ್ತೆ ನಾಗರಾಜ್ ತಾಳ್ವಾರ ಸುಳ್ಳು ಆಪಾದನೆ ಮಾಡ್ತಾರ ಅವ್ರ ಮೇಲೆ ಅಂತಂದು ತಮ್ಮ ತಮಗೆ ಅನಿಸಿದ್ರ ದಯವಿಟ್ಟು ಇಲ್ಲೇ ನೋಡ್ರಿ, ಅವ್ರು ಏಸ್ ಇಂಚ್ ಹಾಕ್ಯಾರ ಅಂತ ಇದ್ರಲ್ಲೇ ತೋರಿಸ್ತೀನಿ, ದಯವಿಟ್ಟು ನೋಡ್ರಿ. ಮನೆಗೆ ಹಾಕ ಕಾಂಕ್ರೀಟ್ ಕೂಡ ಇದನ್ನ ಛತ್ತಿಗೆ ಹಾಕಾಗಲ್ಲ, ಇದನ್ನ ಸಿಸಿ ರೋಡಿಗೆ ಹಾಕಲ್ಲ, ಈ ರೀತಿ ಐತೆ. ಇಂಥದನ್ನ ಒಂದ್ ಎರಡ್ ಸತಿ ರೂಲರ್ ಆಡ್ರಿ ಡಾಂಬರ್ ಹಾಕಕ್ ಬಂದಾರ ನೋಡ್ರಿ. ಇದು ಯಾವ ರೀತಿ ಐತೆ ನೋಡ್ಕಿರ್ಗ ನೋಡ್ರಿ
ಮಣ್ಣು ಬಂತು, ಎಲ್ಲ ಬಂತು.
ನೋಡ್ರಿ ಈ ರೀತಿ ಐತೆ. ಮತ್ತೆ ಇದಕ್ಕೆ ಒಂದು ಕೋಟಿ ಮ್ಯಾಲೆ ಐತೆ ಅಂತ. ಏನ ಇದು ಏನ ಏನು ನಡಿ ಇದು ಕಾಂಟ್ರಾಕ್ಟರ್ ದಬ್ಬಾಳಿಕೆ, ಅಧಿಕಾರಿಗಳು ದಬ್ಬಾಳಿಕೆ ನಡೆದು ಬಿಡುತ್ತೆ ನಮ್ಮ ಭಾಗದಾಗ. ಹೇಳೋನಿಲ್ಲ ಕೇಳೋನಿಲ್ಲ, ಹೇಳ್ದಾನ ಕೇಳ್ದಾನ ಬಂತಂದ್ರೆ ಅವ್ರಿಗೆ ಕೇಸ್ ಮಾಡಿಸ್ತಂತಂದು ಎದುರ್ಸಕತ್ತಾರ ಅಷ್ಟೇ. ನೋಡ್ರಿ ಅವ್ರ ಕೆಲಸಗಳನ್ನು ನೋಡ್ರಿ, ದಯವಿಟ್ಟು ನೋಡ್ರಿ. ಈಗ ನಾವು ಎಲ್ಲಿ ತನಕ ಅಂತಂದು ಕೈ ಕಟ್ಕೊಂಡ್ ಕೊಡ್ಬೇಕು, ನಮಗೇನು ಒಂಥರ ನೋವು ಅನ್ಸ್ಬಿಡತ್ತೆ. ಎಷ್ಟು ದಿನ ಸುಮ್ನೀರು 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 ಸಾಕಾಗ್ಬಿಡತ್ತೆ. ನಾವು ಒಂದು ಅಧಿಕಾರದಾಗಿದ್ದು ಇವ್ರಿಗೆ ಗುಲಾಮ್ರಾಯದಂಗ ಆಗ್ಬಿಟ್ಟಿವಿ. ಛತ್ತಿ ಕೂಡ ಹಾಕಾಗಲ್ಲ. ಇಂಥದ್ದು ತಂದು ಹಾಕಿ ಈಟ ಹತ್ತು ಇಂಚ್ ಹಾಕ್ಬೇಕಂತಂದು ಎಷ್ಟು ಮಿಟ್ನಾಗ ಇಟ್ಟಿನಂತಾನ ಜೈ. ಆ ಜೈಗೂ ಗೊತ್ತಾ, ಕಾಂಟ್ರಾಕ್ಟರ್ ಗೊತ್ತಾ, ಹಂಗಾಗಿ ಹೋಗೈತೆ ನೋಡಿ.
ಭಾಳ ಮಾತಾಗಿ.
ಅವ್ರು ಎಷ್ಟು ಹಾಕ್ಯಾರ ಅನ್ನೋದಕ್ಕೆ ಇಲ್ಲಿ ಉದಾಹರಣೆ. ಈ ರೀತಿ ಮಾ ಮಾಡಕತ್ತಾರ ಬೇಡ. ಇವತ್ತು ಕ್ಷೇತ್ರದಾಗ ಮಿನಿಸ್ಟರ್ ಅನುದಾನ ತರೋದು ಜನರಿಗೆ ಅನುಕೂಲ ಆಗಲು, ರೈತರಿಗೆ ಅನುಕೂಲ ಆಗಲು, ಇವತ್ತು ಬಡವರಿಗೆ ಅನುಕೂಲ ಆಗಲು ಅಂತಂದು ತರಕತ್ತಾರ. ಇವತ್ತು ಯಾರು ಇದು ನಡೆದಂಥ ಕಾಂಟ್ರಾಕ್ಟರ್, ರೋಡ್ ಕಾಂಟ್ರಾಕ್ಟರ್ ಮನೆ ತುಂಬಾಕ, ಮತ್ತೆ ಇವತ್ತೇನು ಭ್ರಷ್ಟ ಅಧಿಕಾರಿಗಳು ಅದಾರ ನೋಡು. ಇವತ್ತು ಎಸ್ಟಿಮೇಟ್ ಮಾಡಂದ್ರ ಪಾಟೆಮಮ್ಮ ಏನಿಲ್ಲ ಆ ಕಡೆ ಈ ಕಡೆ ಅರ್ತ್ ವರ್ಕ್ ಮಾಡಾಗಲ್ಲ ಅಂತ ಡೈರೆಕ್ಟ್ ಈ ರೀತಿ ಇಟ್ಟು ಒಮ್ಮೆ ಮೇಲೆ ವೈಟ್ ಮಿಕ್ಸ್ ಒಂದು ಮೂರು ಇಂಚ್ ಹಾಕಿ ಅದ್ರ ಮೇಲೆ ಡಾಂಬರ್ ಹಾಕಂಗೆ ಎಸ್ಟಿಮೇಟ್ ಮಾಡ್ತಾರಂತ. ಬೇಡ ಅವ್ರಿಗೆ ಹೆಂಗೆ ತಿಳಿತೇನೆ, ಬೇಡ ಇಂಜಿನಿಯರ್ಗೆ ಹೆಂಗೆ ತಿಳಿತೇನೆ ನನಗೆ ಗೊತ್ತಾಗಲ್ಲ. ತನ್ನ ಮನೆ ಕಟ್ಕೋಬೇಕಾದ್ರೆ ಬೇಡ ಒಂದು ಆರು ಇಂಚ್ ಅಷ್ಟು ಬೆಡ್ ಹಾಕ್ಸಂತಾನ. ಈ ಸಾವಿರಾರು ಮಂದಿ ಅಡ್ಡಾಡಂಥವು ಇಲ್ಲಿ. ಅದ್ರಾಗ ನಮ್ಮ Navali ಭಾಗದಾಗ ಮರಳು ದಂಧೆ ನಡೆಯಂಥ ಏರಿಯಾ ಇದು. ಇಲ್ಲಿ ಬೇಡ ಇದು ಹಾಕಿ ಒಂದು ವಾರ ಹದಿನೈದಿಂದ ಕಿತ್ತೋಗುತ್ತೆ, ಇದು ತಡೆಗಲ್ಲ. ಬೇಡ ಇಲ್ಲಿ ಮಿನಿಸ್ಟರ್ ಮಾರಿದಾನೆ ಎಲ್ಲಿ ಉಳಿತೈತೆ? ಬೇಡ ಇವಾಗ ಇವತ್ತು ರೋಡ್ ಮಾಡಿಂದ ಬೇಡ ಒಂದು ಮೂರರಿಂದ ನಾಲ್ಕು ವರ್ಷ ಜನ ನೆನ್ಸಿರ್ಬೇಕು, ಇಂಥವ್ರು ಮಾಡಿದ್ರಪ್ಪ ಇಂಥವ್ರು ಅವದಾಗ ಆಗಿತ್ತು, ಪಾಪ ಅವ್ರಿಗೆ ಒಳ್ಳೇದಾಗ್ಲು, ಅವ್ರ ಮನೆ ತಣ್ಣಗಿರ್ಲ, ಅವ್ರ ಕುಟುಂಬ ಚಲೋ ಆಗ್ಲಂತ ಇವತ್ತು ಬಡವ್ರ ಬಗ್ಗೆ ನೆನ್ಸಿರ್ಬೇಕು. ಇಂಥದ್ರಾಗ ಇವತ್ತು ಯಾರೋ ಒಬ್ರು ಲಾಭಕ್ಕೆ, ಕಾಂಟ್ರಾಕ್ಟರ್ ಲಾಭಕ್ಕೆ, ಭ್ರಷ್ಟ ಅಧಿಕಾರಿಗಳಿಗೆ ಲಾಭಕ್ಕೋಸ್ಕರ ಈ ರೀತಿ ಇದೆಲ್ಲ ಇದನ್ನು ಇದನ್ನ ನೋಡಿದ್ರೆ ನಮ್ಗೆ ಒಂಥರ ಏನ್ ಅನ್ಸುತ್ತಂದ್ರೆ ಇದು ಹಂಗ ಬಿಲ್ ಮಾಡ್ಕೊಂಬಿಡ್ಬೇಕು, ಹಂಗ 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 ಬಿಲ್ ಮಾಡ್ಕೊಂಬಿಡ್ಬೇಕು. ಇದನ್ನ ಯಾಕೆ ಮಾಡ್ಬೇಕು ಸುಮ್ಮನೆ ಹಂಗ ಬಿಲ್ ಮಾಡ್ಕೊಬೇಕು. ಇದ್ರಾಗ ಏನೈತಿ ಹಂಗ ಬಿಲ್ಲನ್ನ ಮಾಡ್ಕೊಂಡ್ರೆ ಅದಕ್ಕೆ ಒಂದು ಬೆಲೆ ಇರ್ತೈತೆ. ಇದನ್ನ ಮಾಡ್ಯಾನ ಯಾಕೆ ಇದು ಮಾಡ್ತಾರ? ಆ ಕೇಸ್ ಏನ್ ಮಾಡ್ತಿ ಮಾಡ್ರಿ, ನೀನು ಇಂಜಿನಿಯರ್ ಅದಿ, ಮತ್ತೆ ಬೇಡ ಯಾರು ಈ ಕಾಂಟ್ರಾಕ್ಟರ್ ಅದಿ, ಏನ್ ನೀವು ನನ್ನ ಮೇಲೆ ಕೇಸ್ ಮಾಡ್ತೀರಿ ಮಾಡ್ಕೇರಿ, ನಿಮ್ಮದು ಆಗಲ್ಲ ನಮ್ದಾಗಲ್ಲ ನೋಡಮ್ರಿ. ಇವತ್ತು ಸಾರ್ವಜನಿಕರ ಶಕ್ತಿ ದೊಡ್ಡದ, ಏನ್ ನಿಮ್ಮಂಥ ಭ್ರಷ್ಟ ಅಧಿಕಾರಿಗಳು ಬೋಗಸ್ ಯಾರು ಕಾಂಟ್ರಾಕ್ಟರ್ ಅದಾರಲ್ಲ ಅಂಥದ್ದು ಶಕ್ತಿ ದೊಡ್ಡದು ನೋಡಂಬ್ರಿ. ಈಗ ನಿಮಗೆ ನಮಗೆ ಇನ್ಮೇಲೆ ಚಲುವಾಗಲ್ಲ ಈ ರೋಡ್. ನಾವು ಹೇಳ್ತೀವಿ ಎಸ್ಟಿಮೇಟ್ ಪ್ರಕಾರ ಈ ರೋಡ್ ಆಗ್ಬೇಕು. ಆಗದೆ ಇದ್ರೆ ನಾವು ಲೋಕ ಲೋಕಾಯುಕ್ತರಿಗೆ ಮನವಿ ಕೊಡ್ತೀವಿ. ಮತ್ತೆ ಇದನ್ನ ಮ- ಇಲ್ಲಿಗೆ ಬಿಡಗಲ್ಲ. ಈ- ಈ- ಇದು ಸಂಬಂಧಪಟ್ಟ ಮೇಲೆ ಅಧಿಕಾರಿಗಳು ಯಾರ್ಯಾರು ಸಂಬಂಧಪಡ್ತಾರ ಅವ್ರಿಗೆಲ್ಲರಿಗೂ ಇದನ್ನ ನಾನು ತಿರುಗಿ ಕೇಳಿದ್ರೆ ಪಿ ಡಬ್ಲ್ಯೂ ಡಿ ಸಚಿವರು ಯಾರಾದ್ರ ಆ ಸಚಿವರಿಗೂ ಹೋಗಿ ಮನೆಗೆ ಕೊಡ್ತೀವಿ ಬಿಲ್ ಅಂದ್ರೆ ಸಾಕ. ಅಷ್ಟು ಸರಳ, ನಿಮ್ಮನ್ನು ಬಿಡಾಗಲ್ಲ. ನಿಮಗೆ ನಮಗೆ ಎತ್ತೈತಿ ಕಾಂಟ್ರಾಕ್ಟ್ ಯಾರು ನಮ್ಗೆ ಯಾರಾಗಿರ ನಮಗೆ ಸಂಬಂಧ ಇಲ್ಲ. ಇದು ಇದು ಬೋಗಸ್. ಸುಮ್ಮನೆ ಹಂಗೆ ಇಟ್ಕೊಂಬಿಡ್ರಿ. ಸುಮ್ಮನೆ ಈ ಕೆಲಸ ಮಾಡೋದಕ್ಕೆಲ್ಲ ಸಾರ್ವಜನಿಕರ ಅನುಕೂಲ ಆಗಿರ್ಬೇಕ ಅಲ್ರಿ. ನಿಮ್ಮ ಯಾರೋ ಒಬ್ಬ ಭ್ರಷ್ಟ ಅಧಿಕಾರಿಗೆ ನಿಮ್ಮಂತ ಕಾಂಟ್ರಾಕ್ಟ್ ಮನೆ ತುಂಬ ಸಲುವಾಗಿ ಹಳ್ಳಿ ಸಾವಿರಾರು ಜನರು ಅಡ್ಡಾಡಂತ ದಾರಿಗಳು ಇವತ್ತು. ಇವತ್ತು ನಮ್ದು ಏನೈತೆ ಅಲ್ಲಿ ಇವತ್ತು ಹೋಬಳಿ ಭಾಗ ಯಾರನ ಇವತ್ತು ಸಂತಿಗೆ ಬರೋದ್ಲಿ ಹಿಡಿದು ಆಸ್ಪತ್ರೆಗೆ ಬರೋವರೆಗೆ, ಬ್ಯಾಂಕಿಗೆ ಬರೋವರೆಗೆ ಹಳ್ಳಿ ಜನರು ಈ ಕಡೆ ಬರ್ತಾರ. ಆ ಹಳ್ಳಿ ಜನರು ಯಾರು ಮಾಡಿಸಿದ್ರಪ್ಪ, ಎಂತ ಡೂಪ್ಲಿಕೇಟ್ ಎಂತ ರೋಡ್ ಮಾಡಿದ್ರ ಅಂತಂದು ಇವತ್ತು ಸಾಹೇಬ್ರು ಮಿನಿಸ್ಟರ್ ಮಾರಾದಿ ತೆಗಿಬೇಡ್ರಿ ದಯವಿಟ್ಟು. ಇವತ್ತು ನೋಡಿರಿ ಎಲ್ಲ ಕಡೆ ಹೆಂಗಾಗೈತೆ ಪರಿಸ್ಥಿತಿ ಅಂತಂದ್ರಾಗ ಯಾರು ಏನ್ ಮಾಡ್ತಾರ ಅಂತಂದು ಈ ಭಾಗದಾಗ ಯಾರು ಪ್ರಶ್ನೆ ಮಾಡ್ತಾರ, ಎಲ್ಲ ನಮ್ದ ನಡಿತೈತೆ ಅಂತಂದು ಈ ರೀತಿ ಮಾಡಿದ್ರೆ ನಮಗೆ ನಡೆಯಲ್ಲ. ಈಗ ನಿಮ್ದು ನಮ್ಮದು ಇನ್ಮೇಲೆ ಆಯ್ತಿತ್ ನೋಡ್ರಿ. ಇದು ಲಾಸ್ಟ್ ಇದು ಹೇಳಕತ್ತೀನಿ ನಾನು.
ಹಾ, ಒಳಗೆ.